ಮತ್ತೆ ಸೂಲಿಬೆಲೆ ಎಷ್ಟು ಏನು ಮಾತಾಡ್ತಾರೆ, ಸೂಲಿಬೆಲೆಯ ನೈತಿಕತೆ ಏನೆಲ್ಲ ಮಂಗಳೂರಿಗೆ ಗೊತ್ತಿದೆ. ಹಾಗಾಗಿ ಸೂಲಿಬೆಲೆ ಅವರು ಕ್ಲಾರಿಟಿ ಕೊಡಬೇಕು. ಇನ್ನು ಮುಂದೆ ಪ್ರೀತಿ ಅಂತ ಹೇಳಿದ್ರೆ ಧರ್ಮವನ್ನೇ ತರುವುದಿಲ್ಲ ಅಂತ ಹೇಳಿ ಸ್ಪಷ್ಟೀಕರಣ ಮಾಡ್ಲಿ.
ಸೂಲಿಬೆಲೆ ಅವರೇ, ಸ್ಪಷ್ಟೀಕರಣ ಕೇಳ್ತಿದ್ದಾರೆ ತಮ್ಮಿಂದ.
ಹಾ, ಅಲ್ಲ, ನಾನು ಹೇಳಿದ್ದೀನಲ್ಲ, ಏನು ಸ್ಪಷ್ಟೀಕರಣ ಇದೆ ಅದರಲ್ಲಿ? ಅವ್ರು ಕೇಳ್ತಿದ್ದಾರೆ, ನೀವು ಲವ್ ಜಿಹಾದ್ ಈ ಕಡೆಯಿಂದ ನಡೆದಾಗ ಗಲಾಟೆ ಮಾಡೋದು, ಗಲಾಟೆ ಮಾಡ್ಕೊಂಡ್ರು ಏನ್ ಮಾಡ್ಲಿಕ್ಕಾಗಿದೆ ವೀಣಾ ಅವ್ರೆ?
ಹ್ಮ್
ನೀವು ಪ್ರಾಮಾಣಿಕವಾಗಿ ಹೇಳಿ. ಪೊಲೀಸ್ ಸ್ಟೇಷನ್ಗೆ ಹೋಗ್ಬಿಟ್ಟು ನಾವು ಗಲಾಟೆ ಮಾಡ್ತೀವಿ ಗಲ ರೀ ರಜಾಕ್, ಉತ್ತರ ನಾನ್ ಕೊಡ್ಬೇಕು, ನೀವು ಸ್ವಲ್ಪ ಬಾಯಿ ಮುಚ್ಕೊಂಡಿರ್ರಿ, ಇಲ್ಲಿ
ಲವ್ ಜಿಹಾದ್ ಅನ್ನೋದು ಬಿಡಿ, ಪ್ರೀತಿ ಅನ್ನೋದ್ರಲ್ಲಿ ಮಾತಾಡಿ.
ಇಲ್ಲ ಇಲ್ಲ, ಇದು
ಕೇಳಿಸ್ಕೊಳ್ರಿ ಮೊದ್ಲು.
ಇಲ್ಲ, ಕನ್ಸಲ್ಲೂ ನಾನೇ ಬರ್ತಿರ್ತೀನಿ ಅವ್ರಿಗೆಲ್ಲ.
ಹಾ, ನೀವು ಏ ಬಾಯಿ ಮುಚ್ಕೊಂಡಿರ್ರಿ, ನಾನು ಉತ್ತರ ಕೊಡುವಾಗ ಕೇಳಿಸ್ಕೊಳ್ರಿ. ಅವ್ರು ನನಗ್ ಪ್ರಶ್ನೆ ಮಾಡಿರೋದು ನಿಮ್ಗಲ್ಲ.
ಇಲ್ಲ, ಮಾತಾಡ್ತಿರೋದು ರಿಯಾಜು.
ಎಲ್ಲ ಕಡೆ ಬಾಯಿ ಹಾಕ್ಲಿಕ್ಕೆ ಬರ್ಬೇಡಿ, ಸ್ವಲ್ಪ ಕಡೆ ಬಾಯಿ ತಡ್ಕೊಂಡು ಇಟ್ಕೊಳ್ಳಿ. ಸೊ ಇಲ್ಲಿ ಕೇಳಿಸ್ಕೊಳ್ಳಿ. ಸೊ ಏನಾಗಿದೆ ಅಂತಂದ್ರೆ, ಅವ್ರು ಕೇಳ್ತಿದ್ದಾರೆ ಲವ್ ಜಿಹಾದ್ಗೆ ನೀವು ಗಲಾಟೆ ಮಾಡ್ತೀರಾ, ಏನಾಗುತ್ತೆ ಗಲಾಟೆ ಮಾಡಿದ ನಂತರ? ಆ ಹೆಣ್ಣು ಮಗಳನ್ನ ಇವ್ರು ಕೇಳ್ತಾರೆ, ಆ ಹೆಣ್ಮಗಳು ಹೇಳ್ತಾಳೆ ನಾನು ಪ್ರೀತಿಗೆ ಮರಳಾಗಿದ್ದೀನಿ, ನಾನು ಹೋಗ್ತೀನಿ ಅಂತ. ಆ ಹುಡುಗನ ಜೊತೆ ಹೋಗ್ತಾಳೆ. ಇಷ್ಟು ದಿನ ನಡೆದಿರೋದಿದೆ, ನಾವು ಗಲಾಟೆ ಮಾಡಿದ್ರು ನಡೆಯುವಂಥದ್ದು ಇದೆ ಅಲ್ಲ. ಹಾಗಿದ್ಮೇಲೆ ಇದು ರಿವರ್ಸ್ ನಡೆದಾಗ ನೀವು ಮಾತಾಡುವಂತಿಲ್ಲ, ನೀವು ಕರ್ಕೊಂಡೋಗಿ ಹುಡುಗನನ್ನ ಮರ್ಡರ್ ಮಾಡ್ತಿರಲ್ಲ, ಅದಕ್ಕೇನ್ ಮಾಡ್ಬೇಕು? ಆ ಹುಡುಗನನ್ನ ಇಲ್ಲವಾಗಿರ್ತಿರಲ್ಲ, ಆ ಹೆಣ್ಣು ಮಗಳನ್ನ ಕರ್ಕೊಂಡೋಗಿ ಹುಡುಗನನ್ನ ಕನ್ವರ್ಟ್ ಮಾಡ್ಬೇಕು ಅಂತ ನಿಲ್ತಿರಲ್ಲ, ಅದಕ್ಕೋಸ್ಕರ ಏನ್ ಮಾಡ್ಬೇಕು?
ಮಲ್ಡರ್ ನೀವೆಲ್ಲ ಮಾಡಿದ್ದು ಬೆಲ್ಗಾಮಲ್ಲಿ, ಮಲ್ಡರ್ ಯಾರು ಮಾಡಿದ್ದು?
ಇವತ್ ನನಗೆ ಆ ಮಂಗಳೂರಿನಿಂದ ಮಾತಾಡದ ಮಾತಾಡಿದ ಸನ್ಮಿತ್ರ ಇವತ್ತು ಉತ್ತರ ಕೊಡ್ಬೇಕು.
ಮಲ್ಡರ್ ಬೆಲ್ಗಾಮಲ್ಲಿ ನೀವು ಮಾಡಿದ್ದು ಮುಸ್ಲಿಂ ಯುವಕನನ್ನು, ನಾವು ಹಿಂದೂ ಯುವಕನನ್ನು ಮಲ್ಡರ್ ಮಾಡಲಿಲ್ಲ.
ಈ ತರ ಎಲ್ಲೆಲ್ಲಿ ಮರ್ಡರ್ ಆಗುತ್ತೋ ಅದನ್ನ ನೀವು ತಡಿತೀರಾ? ಈ ತರ ಮರ್ಡರ್ ಆಗದಂತೆ ನಾವು ನೋಡ್ಕೊಳ್ತೀವಿ ಅಂತ ನೀವು ವಾಗ್ದಾನ ಮಾಡ್ತೀರಾ?
ಚರ್ಚೆ ಮಾಡುವ, ಎಷ್ಟು ಮರ್ಡರ್ ನಡೆದಿದೆ ಚರ್ಚೆ ಮಾಡುವ.
ನಾವು ಈ ಪಂಥಾವನ್ನ ಸ್ವೀಕರಿಸ್ಲಿಕ್ಕೆ ಸಿದ್ಧ. ಆ ಪಾಪ ಅಮಾಯಕ ಹುಡುಗರನ್ನ ಯಾರು ಆ ಪ್ರೀತಿಸಿ ಮದುವೆ ಆಗ್ತಾರೋ ಹೆಣ್ಣು ಮಗಳ ಸಮೇತ ಅವ್ರನ್ನ ಕೊಲೆ ಮಾಡೋದಿದೆಯಲ್ಲ, ಇದು ಸರಿನಾ? ಇದಕ್ ತಡಿಲಿಕ್ಕೆ ತಾಕತ್ತಿದ್ಯಾ ನಿಮ್ಮ ಹತ್ರ? ನೀ ನೀವ್ ಅದನ್ನು ಮಾಡ್ಲಿಕ್ಕೆ ಸಾಧ್ಯತೆ ಇದೆಯಾ?
ತಪ್ಪು ತಪ್ಪು. ಯಾಕೆ ಬೆಲ್ಗಾಮಲ್ಲಿ ನೀವು ಮರ್ಡರ್ ಮಾಡಿದ್ರಿ ಮುಸ್ಲಿಂ ಮುಸ್ಲಿಂ ಯುವಕನನ್ನು?
ನೀವು ಲವ್ ಜಿಹಾದನ್ನ ವಿರೋಧಿಸೋದಕ್ಕೆ ನಾವು ಸಾತ್ವಿಕವಾದ ಪ್ರತಿಭಟನೆ ಮಾಡ್ತೀವಿ, ನೀವು ಮರ್ಡರ್ ಮಾಡ್ಲಿಕ್ಕೆ ಬರ್ತೀರಲ್ಲ. ಏನ್ ನಿಮ್ಮ ನಿಮ್ಮ
ಚಕ್ರವರ್ತಿ ಅವರೇ,
ಈ ಲವ್ ಜಿಹಾದ್ ಅನ್ನೋದೇ ಇಲ್ಲ, ಅದು ಬಿಟ್ಟು ಬಿಡಿ.
ಅದು ಅದೊಂದು
ಚಕ್ರವರ್ತಿ ಅವರೇ,
ರಾಜನಾಥ್ ಸಿಂಗ್
ಇದೆಯಲ್ಲ
ಮತ್ತೊಂದ್ಸಲ
ಹೇಳಿದ್ದಾರೆ.
ಸರ್,
ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ.
ಅವನನ್ನ ಸರ್ ತನ್ಸೆ ಜುದಾ ಅಂತ ಹೇಳಿದವನನ್ನ ಸಮರ್ಥಿಸಿಕೊಳ್ಳುವಂತ ಅಯೋಗ್ಯ ಯಾವ್ದ್ರಿ ಮಾತಾಡೋದು?
ಚಕ್ರವರ್ತಿ ಅವರೇ, ಸ್ಪಷ್ಟವಾಗಿ ಮಾತನ್ನ ಹೇಳ್ಬಿಡ್ತೀನಿ, ಮತ್ತೊಂದ್ಸಲ ಕೇಳಿಸ್ಕೊಳ್ಳಿ.
ಏ ಅಲ್ಲಿಗೆಲ್ಲ ಹೋಗ್ಬೇಡಿ ಸೂಲಿಬೆಲೆ, ಅದೆಲ್ಲ ಬಿಟ್ಟು ಬಿಡಿ,
ಕೊಲೆಗಡುಕರು ಯಾರಾದ್ರೂ ಪಾಪ ಪ್ರೀತಿ ಮಾಡಿ ಆ
ಧರ್ಮದಲ್ಲಿ
ಸಬ್ಜೆಕ್ಟ್ ಅಲ್ಲಿ ಮಾತಾಡಿ.
ಹೆಣ್ಮಗಳು ಮದುವೆ ಆದ್ರೆ ಸಾಯಿಸ್ಬಿಡ್ತೀರಲ್ಲ,
ನಿಮ್ದು ಈ ಸರ್ಗರ್ತೆ ತುಜಾದಲ್ಲಿ ಎಷ್ಟು ಸಲ ಆಯ್ತು, ಅದು ಬಿಟ್ಬಿಡಿ
ಸಾಯಿಸ್ತೀರಲ್ಲ ನೀವು.
ಚಕ್ರವರ್ತಿ ಅವರೇ, ದಯವಿಟ್ಟು ಒಂದು ಮಾತನ್ನ ಸ್ಪಷ್ಟವಾಗಿ ಹೇಳ್ಬಿಡ್ತೀನಿ, ಕೇಳಿಸ್ಕೊಳ್ಳಿ.
ಅದೆಲ್ಲ ಸೂಲಿಬೆಲೆ ಅವರೇ. ನೀವು ಚರ್ಚೆ ಸಬ್ಜೆಕ್ಟ್ಗೆ ಬನ್ನಿ.
ನಮ್ಮ ಪವಿತ್ರ ಧರ್ಮದಲ್ಲಿ ಇದಕ್ಕೆ ಅವಕಾಶ ಇಲ್ಲ.
ನೀವು ಹೇಳಿದ ಮಾತಿಗೆ ಬದ್ಧರಾಗಿದ್ದೀರಾ?
ಯಾ ಯಾವ್ದಕ್ಕೆ ಅವಕಾಶ ಇಲ್ಲ ರೀ.
ಒಬ್ಬ ಮುಸ್ಲಿಂ ಹುಡುಗ ಹಿಂದೂ ಹುಡುಗಿಯನ್ನ ಮದುವೆ ಮಾಡೋದಾಗ್ಲಿ, ಒಬ್ಬ ಮುಸ್ಲಿಂ ಹುಡುಗಿ ಹಿಂದೂ ಹುಡುಗನನ್ನ ಮದುವೆ ಮಾಡೋದಾಗ್ಲಿ, ಇದು ನಮ್ಮ ಧರ್ಮದಲ್ಲಿ ಅವಕಾಶ ಇಲ್ಲ. ಇದು special marriages act nineteen fifty four.
ಹಾ, correct.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.